ಹೊನ್ನಾವರದಲ್ಲಿ ನಡೆದ ಗರ್ಭಿಣಿ ಗೋಹತ್ಯೆ ಪ್ರಕರಣದಲ್ಲಿ ಬಂಧಿತ ಆರೋಪಿ ಕಾಲಿಗೆ ಗುಂಡು ಹಾರಿಸಿದ ಘಟನೆ ನಡೆದಿದೆ. ಎಲ್ಲಿ ಮತ್ತು ಯಾಕೆ ಗುಂಡು ಹಾರಿಸಲಾಯಿತು ಎಂದು ಪೊಲೀಸ್ ವರಿಷ್ಠಾಧಿಕಾರಿಗಳು ಎಳೆ ಎಳೆಯಾಗಿ ಮಾಹಿತಿ ನೀಡಿದ್ದಾರೆ.
ಹೊನ್ನಾವರ ತಾಲೂಕಿನ ಸಾಲ್ಕೋಡ್ ಕೊಂಡಾಕುಳಿ ಗೋಹತ್ಯೆ ಪ್ರಕರಣದ ಸಂಬಂಧ ಬಂಧಿತ ಆರೋಪಿ ಮೊಹಮ್ಮದ್ ಫೈಜಾನ್ ಕಾಸರ್ಕೋಡ್ ಇವರನ್ನ ಪೊಲೀಸರು ತನಿಖೆಗೆ ಕರೆದೊಯ್ಯುವಾಗ ಆರೋಪಿ ಪೊಲೀಸರ ಮೇಲೆ ಮಾರಕಾಸ್ತ್ರಗಳಿಂದ ದಾಳಿ ಮಾಡಿರುವ ಘಟನೆ ನಡೆದಿರುವ ಬಗ್ಗೆ ಪೊಲೀಸ್ ವರಿಷ್ಠಾಧಿಕಾರಿ ಎಂ ನಾರಾಯಣ್ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು. ತಾಲೂಕಿನ ದುಗ್ಗೂರು ಅರಣ್ಯದಲ್ಲಿ ಹೋಗಿ ಆರೋಪಿತನೊಂದಿಗೆ ಸ್ಥಳವನ್ನ ಪರೀಕ್ಷಿಸುತ್ತಿದ್ದಾಗ ಆರೋಪಿತನು ಒಮ್ಮೆಲೆ ಬೆಂಗಾವಲು ಸಿಬ್ಬಂದಿಯವರನ್ನ ದೂಡಿ ಹಾಕಿ ತಪ್ಪಿಸಿಕೊಳ್ಳಲು ಯತ್ನಿಸಿದ್ದಾನೆ. ಪಿಎಸ್ಐ ಅವರು ತಡೆಯಲು ಹೋದಾಗ ಆರೋಪಿತನು ಮಚ್ಚಿನಿಂದ ಪಿಎಸ್ಐ ಅವರಿಗೆ ಹೊಡೆದು ಹಲ್ಲೆ ಮಾಡಿ ಸಿಬ್ಬಂದಿಯವರ ಮೇಲೂ ಸಹ ಹಲ್ಲೆ ಮಾಡಿರುತ್ತಾನೆ. ತಪ್ಪಿಸಿಕೊಳ್ಳುವ ಪ್ರಯತ್ನ ಮಾಡಿದಾಗ ಪಿಎಸ್ಐ ಸಿದ್ದರಾಮೇಶ್ವರ ಮೊದಲ ಹಂತದಲ್ಲಿ ಗಾಳಿಯಲ್ಲಿ ಗುಂಡು ಹಾರಿಸಿ ಶರಣಾಗಲು ಹೇಳಿದರು. ಆರೋಪಿ ಶರಣಾಗದೆ ತಪ್ಪಿಸಿಕೊಳ್ಳಲು ಪ್ರಯತ್ನ ಪಟ್ಟಾಗ ಆರೋಪಿ ಕಾಲಿಗೆ ಗುಂಡು ಹಾರಿಸಲಾಗಿದೆ. ಕೊಂಡಾಕುಳಿ ಗೋವಿನ ಹತ್ಯೆಗೆ ಸಂಬಂಧಪಟ್ಟಂತೆ ಐದು ಆರೋಪಿಗಳಿದ್ದು, ಇವರಲ್ಲಿ ಎರಡು ಆರೋಪಿಗಳನ್ನ ಬಂಧಿಸಲಾಗಿದೆ. ಮತ್ತೊಬ್ಬ ಪ್ರಮುಖ ಆರೋಪಿ ಭಟ್ಕಳದ ವಾಸಿಂ ತಪ್ಪಿಸಿಕೊಂಡಿದ್ದಾನೆ. ಇವರ ಜೊತೆ ಸ್ಥಳೀಯರು ಇಬ್ಬರು ಇರುವ ಬಗ್ಗೆ ಮಾಹಿತಿ ಇದೆ. ಈ ಪ್ರಕರಣ ಭೇದಿಸುವಂತೆ ಸರ್ಕಾರ ಸಂಪೂರ್ಣ ಸಹಕಾರ ನೀಡಿದ್ದು, ಆರು ತಂಡವಾಗಿ ಕಾರ್ಯಾಚರಣೆಗೆ ಇಳಿಯಲಾಗಿತ್ತು. ಸ್ಥಳೀಯ ಎಲ್ಲಾ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಜಮಾಯತ್ ಪ್ರಮುಖರು ಸಹಕಾರ ನೀಡಿರುತ್ತಾರೆ. ಉಳಿದ ಆರೋಪಿಗಳನ್ನ ಶೀಘ್ರದಲ್ಲಿ ಬಂಧಿಸುತ್ತೇವೆ ಎಂದರು.
ವಿಲೇಜ್ ಏನಿದೆ, ಒಂದೂರು ಒಂದೂರು ಅಂತ ವಿಲೇಜ್ ಹೋಗಿ ಅದು ಫಾರೆಸ್ಟು, ಅಲ್ಲಿ ಕತ್ತಿನ ಮತ್ತು ಅದನ್ನೆಲ್ಲನೂ ಬಿಸಾಕಿದ್ರು. ಒಂದೂರು ಕರ್ಕೊಂಡಾಗ ಅದು ಆ ಆ ಜಾಗ ಅವ್ರಿಗೆ ತುಂಬ ಚಿರಪತೆ ಇದೆ. ಈ ಕಾಡಿಗೆ ನಮ್ಮ ಪೊಲೀಸ್ ಅವ್ರಿಗೆ ಯಾರ್ದು ಇರಲಿಲ್ಲ. ಮತ್ತು ಇವ್ರಿಗೆ ಹ್ಯಾಂಡಿಕ್ಯಾಪ್ ಹಾಕೋದಕ್ಕೆ ಮತ್ತು ಇದು ಹಾಕೋದಕ್ಕೆ ಸುಪ್ರೀಂ ಕೋರ್ಟಿಂದ ತುಂಬ ನಿರ್ಬಂಧ ಇದೆ. ಸೊ ಅವ್ರನ್ನ ಕೈ ಇಟ್ಕೊಂಡೇ ಕರ್ಕೊಂಡಂಥ ಅನಿವಾರ್ಯ ಪರಿಸ್ಥಿತಿ ಪೊಲೀಸ್ ಇದೆ. ಮತ್ತು ನಾವು ಬಿ ಎನ್ ಎಸ್ ಅಲ್ಲಿ ಕಂಟಿನ್ಯೂಯಸ್ಸು ಅದನ್ನು ಮಹಜರ್ನ ಒಬ್ಬರು ವೀಡಿಯೋಗ್ರಫಿ ಮಾಡಬೇಕಾಗಿರುತ್ತೆ, ಟೈಪ್ ಮಾಡಬೇಕಾಗಿರುತ್ತೆ, ಅಲ್ಲಿ ನೆಟ್ವರ್ಕ್ ಇಲ್ಲ. ಮತ್ತು ಅವ್ರು ಯಾರು ಹ್ಯಾಂಡ್ ಕಪ್ ಆಗಬಾರ್ದು. ಈ ಈ ಸಂದರ್ಭದಲ್ಲಿ ನಾವು ಯಾರು ನಮ್ಮ ಸಿಬ್ಬಂದಿ, ಇವನ್ನ ನಮ್ಮ ಸಿಬ್ಬಂದಿ C S C five twenty five Gajanan Naik, C P C four thirty Ganesh Badni, ಮತ್ತು ಈ ಪ್ರಕರಣದ ತನಿಖಾರಾದಂಥ ಶ್ರೀ ಸಿದ್ದರಾಮೇಶ್ವರ ಪೊಲೀಸ್ ಇನ್ಸ್ಪೆಕ್ಟರ್ ಮತ್ತು ಪಿ ಎಸ್ ಐ ರಾಜಶೇಖರ್ ಮತ್ತು ಸಿಬ್ಬಂದಿಯವರಾದಂತಹ C P C Kiran Naik, jeep ಚಾಲಕರು ಚಂದ್ರಶೇಖರ್ ನಾಯ್ಕ್ ಇವರೊಂದಿಗೆ ಕರ್ಕೊಂಡು ಹೋಗಿದ್ದಾರೆ.
ಆ, ಈ ಕರ್ತವ್ಯಕ್ಕೆ ಹೋಗಿದ್ದ ಆ, ಸಮಯದಲ್ಲಿ ಮಚ್ಚನ್ನು ತೋರಿಸು ತಗೊಂಡು ಇಮಿಡಿಯೇಟ್ಲಿ ಇಮಿಡಿಯೇಟ್ಲಿ ಅವರು ಉರ್ದುನಲ್ಲಿ ಚಿನಾಲ್ಕೆ ಪೊಲೀಸ್ ವಾಲೆ ಅಂತ ಅವ್ಯಾಚ ಪ- ಶಬ್ದಗಳಿಂದ ನಿಂದಿಸಿ ಸಿಬ್ಬಂದಿಯನ್ನು ದೂಡಿ ಅಲ್ಲಿಂದ ಮಚ್ಚು ಕೈ ಹಿಡ್ಕೊಂಡಿದ್ರಿಂದ ನಮ್ಮ ಸಿಬ್ಬಂದಿ ಅವ್ರನ್ನ ಹಿಡಿಯೋಕೆ ಹೋದರು. ಬಟ್ ಮಚ್ಚು ಬೀಸಿದ್ರಿಂದ ಆ, ನಮ್ಮ ಪಿ ಎಸ್ ಐ ಅವ್ರಿಗೆ ಆ, ಅವ್ರಿಗೆ ಕಾಲಿಗೆ ಮತ್ತು ಕೈಗೆ, ರಾಜಶೇಖರ್ ಅವ್ರಿಗೆ ಬಲವಾದಂತಹ ಪೆಟ್ಟುಗಳು ಬಿದ್ದಿದೆ. ಅದಾದ ನಂತರ ಆ, ನಮ್ಮ ಎಂಟೈರ್ ಪೊಲೀಸ್ಗೂ ಸಹ ಆ, ಕ- ತಳ್ಳಾಡಿ ಅವ್ರನ್ನ ಹಿಡ್ಕೊಂಡು ಹೋದಾಗ ಕಾಡಲ್ಲಿ because of terrain is very thing ಎಲ್ಲ ಕಡೆ ಬಿದ್ದು ಎಲ್ಲರಿಗೂ ಗಾಯಗಳಾಗಿದೆ, ಮಚ್ಚು ಗಾಯಗಳಾಗಿದೆ. ಸೊ ಇಮಿಡಿಯೇಟ್ಲಿ ಅವ್ರನ್ನ ಶರಣಾಗಂತ ಶರಣಾಗಿಲ್ಲ. ಆ, ಬ- ಸಿದ್ದರಾಮೇಶ್ವರ ಅವರು ಗಾಲಿನಲ್ಲಿ ಎರಡು ಸುತ್ತು ಫೈರನ್ನು ಮಾಡಿ ಸರೆಂಡರ್ ಮಾಡೋದಕ್ಕೆ ಅಲ್ಲಿ ಫೈರ್ ಮಾಡಿದ್ದಾರೆ. ಫೈರ್ ಮಾಡಿದ್ರು ಸಹ ಅವರು ಸರೆಂಡರ್ ಆಗಿಲ್ಲ. ತಿರ್ಗಾ ಮಚ್ಚು ತಗೊಂಡು ಬರೋಷ್ಟರಿಂದ ಇನ್ನು ನಮ್ಮವ್ರ ಸೆಲ್ಫ್ ಡಿಫೆನ್ಸ್ಗೆ ಸಿದ್ದರಾಮೇಶ್ವರ ಅವರು ಫೈಜನ್ ಕಾಲಿಗೆ ಒಂದು ಸುತ್ತಿನ ಗುಂಡನ್ನ ಹಾರಿಸಿದ್ದಾರೆ. ಆ, ಇಲ್ಲಿ ಪ್ರಾಥಮಿಕ ಚಿಕಿತ್ಸೆಯನ್ನು ಇಲ್ಲಿ ನಾವು ಕೊಡಿಸಿದ್ವಿ. ಅವರು ನೆಕ್ಸ್ಟ್ ಹೆಚ್ಚಿನ ಚಿಕಿತ್ಸೆಗೋಸ್ಕರ ಕಾರವಾರ ಕ್ರಿಮ್ ಹಾಸ್ಪಿಟ್ಲಿಗೆ ಅವರನ್ನು ಕಳಿಸಿದ್ವಿ.
ಈ ಸಂದರ್ಭದಲ್ಲಿ C P I Siddarameshwara, P S I Rajashekar, head constable Gajanan Naik, Suresh Badni ಅವರಿಗೆ ಪೆಟ್ಟಾಗಿದ್ದು ತಾಲೂಕಾ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ವಿಸ್ಮಯ ನ್ಯೂಸ್, ವಿವೇಕ್ ಶೇಟ್, ಹೊನ್ನಾವರ.